ನಮಸ್ತೆ, welcome to YOYO T V Kannada. ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಷ್ಟೇ ಅಲ್ಲ, ಅವು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನ ಪ್ರತಿಬಿಂಬಿಸುವ ಕೇಂದ್ರಗಳು ಕೂಡ ಹೌದು. ಕೆಲವು ದೇವಾಲಯಗಳು ತಮ್ಮ ವಿಶಿಷ್ಟ ಸಂಪ್ರದಾಯಗಳಿಂದಾಗಿ ಗಮನ ಸೆಳೆಯುತ್ತವೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಮಾತ್ರ ಪ್ರವೇಶವಿರುವ ಅಥವಾ ಪುರುಷರಿಗೆ ನಿಷಿದ್ಧವಾಗಿರುವ ದೇವಾಲಯಗಳು ಕುತೂಹಲ ಕೆರಳಿಸುತ್ತವೆ. ಇಂತಹ ದೇವಾಲಯಗಳು ಸ್ತ್ರೀ ಶಕ್ತಿಯನ್ನ ಗೌರವಿಸುವ ಭಾರತದ ಪರಂಪರೆಯನ್ನ ಎತ್ತಿ ಹಿಡಿಯುತ್ತವೆ. ಹಾಗಿದ್ರೆ ಈ ವಿಶಿಷ್ಟ ನಿಯಮಗಳನ್ನ ಹೊಂದಿರುವ ಪ್ರಮುಖ ದೇವಾಲಯಗಳು ಯಾವುವು, ಅವುಗಳ ಹಿಂದಿನ ಮಹತ್ವವೇನು? ಬನ್ನಿ ನೋಡೋಣ. ಹೌದು, ಮಹಿಳಾ ಭಕ್ತರನ್ನ ವಿಶೇಷವಾಗಿ ಆಕರ್ಷಿಸುವ ಮತ್ತು ಪುರುಷರಿಗೆ ನಿಷೇಧವಿರುವ ಕೆಲವು ದೇವಾಲಯಗಳಿವೆ. ಅಸ್ಸಾಂನ ಶಕ್ತಿಪೀಠಗಳಲ್ಲಿ ಪ್ರಮುಖವಾದ ಕಾಮಾಖ್ಯ ದೇವಾಲಯ ಇವುಗಳಲ್ಲಿ ಒಂದು. ಇಲ್ಲಿ ದೇವಿ ಕಾಮಾಖ್ಯಳು ಋತುಮತಿ ಆಗಿರುವ ಸಮಯದಲ್ಲಿ ಪುರುಷರ ಪ್ರವೇಶವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತವನ್ನ ಸಹ ಮಹಿಳೆಯರೇ ನೋಡಿಕೊಳ್ಳುತ್ತಾರೆ. ಅಂಬುಬಾಚಿ ಮೇಳದ ಹತ್ತು ದಿನಗಳ ಈ ಉತ್ಸವವು ಪ್ರಪಂಚದ ಅತಿ ದೊಡ್ಡ ಮಹಿಳಾ ಸಮೂಹ ಸೇರ್ಪಡೆಗೆ ಗಿನ್ನಿಸ್ ವಿಶ್ವ ದಾಖಲೆ ಸೃಷ್ಟಿ ಮಾಡಿದೆ. ಇನ್ನು ರಾಜಸ್ಥಾನದ ಪ್ರಸಿದ್ಧ ಬ್ರಹ್ಮ ದೇವಾಲಯ ಪುಷ್ಕರ್ನಲ್ಲಿ ವಿವಾಹಿತ ಪುರುಷರಿಗೆ ಪ್ರವೇಶ ನಿಷೇಧವಿದೆ. ಇದು ಸ್ಥಳೀಯ ನಂಬಿಕೆ ಮತ್ತು ಸಂಪ್ರದಾಯಗಳಿಗೆ ಅನುಗುಣವಾಗಿ ಜಾರಿಯಲ್ಲಿದೆ. ಇನ್ನು ಕರ್ನಾಟಕದ ಭಗತಿ ಮಾ ದೇವಾಲಯವು ಶಕ್ತಿ ಉಪಾಸನೆ ಮತ್ತು ಮಾತೃಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಇಲ್ಲಿ ದೇವಿಯನ್ನ ಭಗತಿ ಅಮ್ಮನವರು ಎಂದು ಪೂಜಿಸಲಾಗುತ್ತದೆ. ಈ ದೇವಾಲಯದ ನಿಯಮಗಳು ಹಿಂದೂ ಧರ್ಮದಲ್ಲಿ ಮಹಿಳೆಯರ ಪವಿತ್ರತೆ ಮತ್ತು ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸುತ್ತದೆ. ಕೆಲವು ವಿಶೇಷ ಪೂಜೆಗಳ ಸಮಯದಲ್ಲಿ ಮಹಿಳೆಯರು ಮಾತ್ರ ದೇವಾಲಯದ ಒಳಗೆ ಇರುವುದರಿಂದ ಇದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸ್ತ್ರೀ ಕೇಂದ್ರೀಕೃತ ಆಚರಣೆಗಳ ಒಂದು ಅಪರೂಪದ ಉದಾಹರಣೆಯಾಗಿದೆ. ಒಟ್ಟಿನಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ದೇವಾಲಯಗಳು ಕೇವಲ ಧಾರ್ಮಿಕ ಸ್ಥಳಗಳಷ್ಟೇ ಅಲ್ಲ, ಅವು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನ ಪ್ರತಿಬಿಂಬಿಸುವ ಕೇಂದ್ರಗಳು ಕೂಡ ಹೌದು. ಭಗತಿ ಮಾ ದೇವಾಲಯ ಮತ್ತು ಇದೇ ರೀತಿಯ ಇತರ ದೇಗುಲಗಳು ಸ್ತ್ರೀ ಶಕ್ತಿಯನ್ನ ಗೌರವಿಸುವ ಭಾರತದ ಪರಂಪರೆಯನ್ನ ಹಾಗೂ ಧಾರ್ಮಿಕ ಸಮಾನತೆಯ ಅಪರೂಪದ ಮಾದರಿಗಳನ್ನ ಪ್ರದರ್ಶಿಸುತ್ತವೆ. ಈ ದೇವಾಲಯಗಳು ಧಾರ್ಮಿಕ ಆಚರಣೆಗಳಲ್ಲಿ ಸ್ತ್ರೀಯರ ಮಹತ್ವವನ್ನ ಸಾರಿ ಹೇಳುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.